ವೀಕ್ಷಕರೇ ನಮಸ್ಕಾರ. ಚಿಕ್ಕಮಗಳೂರು ಕಡೂರು ತಾಲೂಕು ಹಿರೇ ಒಲ್ಲೂರು ಹೋಬಳಿ ವ್ಯಾಪ್ತಿಯಲ್ಲಿ ಇರುವಂತಹ ಮೇಲ್ನಹಳ್ಳಿ ದಲಿತ ಕಾಲೋನಿಯಲ್ಲಿ ಇದೇ ತಿಂಗಳ ಶನಿವಾರ ಸುಮಾರು ಹನ್ನೆರಡು ಗಂಟೆ ಸಮಯದಲ್ಲಿ ಸತತವಾಗಿ ತಹಶೀಲ್ದಾರ್, ಕಂದಾಯ ಇಲಾಖೆ ಮತ್ತೆ ಪೊಲೀಸ್ ಬಂದೋಬಸ್ತ್ ಸಮೇತವಾಗಿ ಇಲ್ಲಿ ದಲಿತರು ಕಟ್ಟಿರುವಂತಹ ಗುಡಿಸಲುಗಳನ್ನು ಬುಲ್ಡೋಸರಿಂದ ಡೆಮಾಲಿಷನ್ ಮಾಡುತ್ತಾ ಇದ್ದಾರೆ. ಇಲ್ಲಿ ದಲಿತ ಸಮುದಾಯಕ್ಕೆ ಸೇರಿದಂತಹ ಎಂಬತ್ತು ಕುಟುಂಬಗಳು ಇಲ್ಲಿ ಮೂಲ ನಿವಾಸಿಗಳಾಗಿ ಇದ್ದಾರೆ. ಈಗ ಇಲ್ಲಿ ಕುಟುಂಬಗಳು ಡೆವಲಪ್ ಆಗ್ತಾ ಇರುವಾಗ ಇಲ್ಲಿ ಇರುವವರಿಗೆ ಜಾಗ ಸಾಕಾಗ್ತಾ ಇಲ್ಲ, ಇಲ್ಲಿ ನಮಗೆ ಜಾಗ ಸಾಕಾಗ್ತಾ ಇಲ್ಲ. ಆದರೂ ಎಂಬತ್ತು ಕುಟುಂಬಗಳು ಅಲ್ಲೇ ಇದ್ದಂತಹ ಸರ್ವೆ ನಂಬರ್ ಇಪ್ಪತ್ತೆರಡಕ್ಕೆ ಒಂದು ವರ್ಷದ ಹಿಂದೆ ಅಲ್ಲಿ ಗುಡಿಸಲು ಹಾಕಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಅಲ್ಲಿ ಗುಡಿಸಲು ಕಟ್ಟಿರುವಂತಹ ಜಾಗಕ್ಕೆ ಇದುವರೆಗೂ ಯಾರೂ ಬರಲಿಲ್ಲ, ಯಾವ ಅಧಿಕಾರಿಗಳು ಅಲ್ಲಿ ಭೇಟಿ ಕೊಟ್ಟಿಲ್ಲ. ಈಗ ಇದ್ದಕ್ಕೆ ಇದ್ದಂತೆ ತಹಶೀಲ್ದಾರ್ ರವರು, ಕಂದಾಯ ಇಲಾಖೆಯವರು ಮತ್ತು ಪೊಲೀಸ್ ಇಲಾಖೆಯವರು ಭೇಟಿ ನೀಡಿ ಇಲ್ಲಿ ಕಟ್ಟಿರುವಂತಹ ಗುಡಿಸಲುಗಳನ್ನು ಹೇಗೆ ಡೆಮಾಲಿಷನ್ ಮಾಡ್ತಾ ಇದ್ದಾರೆ ನೀವೇ ನೋಡಿ.
ಪ್ರಾಣ ಬಿಡ್ತೀವಿ ಜಾಗ ಬಿಡಲ್ಲ.
ಹಾಕೊಂಡು ಒಂದ್ ವರ್ಷ ಆತು, ಆ, ಇಲ್ಲಿವರೆಗೂ ಯಾರು ಬಂದು ಕೇಳಲಿಲ್ಲ. ಏಕಾಏಕಿ ಆ ಹೆಣ್ಮಕ್ಳೆಲ್ಲ ಕೆಲ್ಸಕ್ಕೋದ ಟೈಮ್ನಲ್ಲಿ ಬಂದು, ನಾವು ಕೆಲ್ಸಕ್ಕೋದ ಟೈಮ್ ಬಂದು ಏಕಾಏಕಿ ಬಂದು ಜೆ ಸಿ ಬಿ ಎಲ್ಲ ಉಳ್ಸಿ ಇದು ಮಾಡಿ ಹೋಗಿದ್ದಾರೆ. ನಮ್ ದಲಿತರ ಮೇಲೆ ಎಷ್ಟೊಂದು ದೌರ್ಜನ್ಯ ಮಾಡ್ಬೇಕಂದ್ರೆ ಮೇಡಮ್ ಅವರು, ಆ ನಮಗೊಂದು ನ್ಯಾಯ ಬೇಕು. ಇವತ್ತು ತೋಟ ತುಡಿಕೆನೆಲ್ಲ ಅಡಿಕೆ ತೋಟ ಮಾಡ್ತಾ ಇದ್ದಾರೆ, ಇನ್ನೂರೈವತ್ತು ಎಕರೆ ಜಮೀನು ಮಾಡ್ಕೊಂಡಿದ್ದಾರೆ ಅಂತ ದೊಡ್ಡ ದೊಡ್ಡ ಎಲ್ಲ ಬಿದ್ದು ಬಡಪಾಯಿ ಮೇಲೆ ಗುಡ್ಲೆಲ್ಲ ಹಾಳು ಮಾಡಿ ಇವತ್ತು ನಮ್ಮನ್ನ ಬೀದಿ ತರ ಅಂತ ಪರಿಸ್ಥಿತಿ ತಂದಿಕ್ಕಿದ್ದಾರೆ ಮೇಡಮ್ ಅವರೇ. ಈಗ ನಮಗೆ ನ್ಯಾಯ ಬೇಕು.
ಎಲ್ಲೂ ಜಾಗ ಇಲ್ಲ, ಜಾಗ ಇಲ್ಲ ಅದಕ್ಕೆ ನಾವು ಈ ವರ್ಷದಿಂದ ಇಲ್ಲಿ ಮನೆ ಕಟ್ಕೊಂತ ಇದೀವಿ. ಆ ಪೊಲೀಸ್ನವರು ತಹಸೀಲ್ದಾರ್ ಬಂದು ಭಾರಿ ನಮಗೆ ತೊಂದರೆ ಕೊಡ್ತಾ ಇದಾರೆ.
ನೋಡಿ ನಮಗೆ ಭಯ ಪಟ್ಟಂಗಾತು. ಭಯ ಪಟ್ಟಂಗಾತಂದ್ರೆ ಅವ್ರಿಗೆ ಮೂರ್ ದಿವಸ ನಮಗೆ ಟೈಮ್ ಕೊಡ್ರಿ ಅಂತ ಅವ್ರನ್ನ ಕೇಳ್ದೆ ನಾವು. ಇಲ್ಲಮ್ಮ ಆ ಕಡೆ ನಿಂತ್ಕೊಳ್ರಮ್ಮ, ಆ ಕಡೆ ನಿಂತ್ಕೊಳ್ರಮ್ಮ ಅಂತ ನಮ್ಮನೆ ಹಿಂದಕ್ಕೆ ದಬ್ಬಿದ್ರು ಅವ್ರು. ಅವಾಗ ನಾವು ಕಾಲ್ ಕಾಲ್ನ ಹಿಡ್ಕೊಳಕ್ ಹೋದು. ಯಾಕ್ರಿ ನೀವು ಮ- ಮ- ಇವಾಗ್ಲೇ ನೀವು ಮೂರ್ ತಿಂಗಳು ನಿಮಗೆ ಟೈಮ್ ಕೊಟ್ರಲ್ಲ ತಕ್ಕೋಬೇಕಂತ ಅಂತ ಹೇಳಿದ್ರು. ಇಲ್ಲ ಮೇಡಮ್ ಅವರೇ, ನಮಗೆ ಇನ್ನೊಂದ್ ಮೂರ್ ಮೂರ್ ದಿವಸ ಟೈಮ್ ಕೊಟ್ರೆ ನಾವು ತಕ್ಕಂತೀವಿ ಸರ್. ಟ್ಯಾಕ್ಟ್ರಿ ಬಾಡಿಗೆನೆಲ್ಲ ಕೊಟ್ಟು ನೆಲ್ಲ ದುಡ್ಡು ತಗೊಂಬಂದು ಎಲ್ಲ ಹಾಕೊಂಡಿದೀವಿ, ನಮಗೆ ಅಷ್ಟು ಶಕ್ತಿ ಇಲ್ಲ ತರಕ್ಕೆ ಅಂದ್ರು ಕೇಳಲೇ ಇಲ್ಲ ಅವರೆಲ್ಲ. ಗುಳ್ಳ ತಕ್ಕ ಹೋಗಕ್ ಹೋದ್ರನ್ನೆಲ್ಲ.
ಇತ್ತಾಕಿ ಪಾತ್ರೆ ಪಣಿಗೆ ರೇಷನ್ ಏನಿರ್ಲಿಲ್ಲ ಮೇಡಮ್. ಊಟ ಮಾಡಕ್ಕೂ ನಮಗೆ ಗತಿ ಇಲ್ಲ. ಮಕ್ಳು ಮರಿ ಹಿಡ್ಕೊಂಡು ನಾವ್ ಎಲ್ಲಿರ್ಬೇಕು? ನಿಮಗೆ ವಾಸ ಮಾಡಕ್ಕೆ ಜಾಗ ಬೇಕು ಮೇಡಮ್. ನಮಗೆ ನ್ಯಾಯ ಕೊಡಿಸ್ರಿ, ನಮಗೆ ನ್ಯಾಯ ದೊರಕಿಸ್ಕೊಡ್ರಿ, ನಮಗೆ ನ್ಯಾಯ ಬೇಕು. ನಮಗೆ ಇಲ್ಲಕ್ಕೆ ನಿಲ್ಲಕ್ಕೆ ನೆರಳಿಲ್ಲ, ನಾವೆಲ್ಲೋಗ್ಲಿ?
ನಮಗೆ ನ್ಯಾಯ ಕೊಡಿಸ್ಲೇಬೇಕು ಮೇಡಮ್. ನಿಮಗೆ ನಮಗೆ ಜಾಗ ಬೇಕು.
ನಾವು ಬಂದು ಗುಡಿಸಲು ಹಾಕ್ಯನಿದ್ದು ಆ, ಸುಮಾರು ಆರು ತಿಂಗಳು ವರ್ಷದಿಂದ ನಾವು ಇಲ್ಲಿ ಜೀವನ ಮಾಡ್ತಿದ್ದು. ನಾವು ನಮ್ ಜನ ಎಲ್ಲ ಕೆಲ್ಸಕ್ಕೆ ಹೋದ ಟೈಮ್ ನಲ್ಲಿ ಬಂದು ತಹಸೀಲ್ದಾರ್ ಮೇಡಮ್ ಅವರು, ಪೊಲೀಸ್ನವರು ಒಂದ್ ಐವತ್ತು ಜನದಿಂದ ಅರವತ್ತು ಜನ ಕರ್ಕೊಂಬಂದು ಇಲ್ಲಿ ಗುಡಿಸಲನ್ನ ಎಲ್ಲ ಏಕಾಏಕಿ ಬಂದು ನಮ್ದು ಪಾತ್ರೆ, ರೇಷಿನು, ಬಟ್ಟೆ ಬರೆ ಎಲ್ಲ ನೋಡ್ರಿ, ಎಲ್ಲ ಎಲ್ಲ ಏಕಾಏಕಿ ಯಾರನ್ನು ಒಳಕ್ ಬಿಟ್ಕೊಂಡಿಲ್ಲ. ಅಲ್ಲೆಲ್ಲ ನಾವು ಆ, ನಮ್ ಜನ ಎಲ್ಲ ಬಂದ್ರೆ ಅತ್ಲ ಹೋಗ್ರಿ, ದೂರ ಹೋಗ್ರಿ, ದೂರ ಹೋಗ್ರಿ ಅಂತ ಅನ್ನೋರು. ಎಲ್ಲ ಎಲ್ಲ ಧ್ವಂಸ ಮಾಡಿ ಹೋಗಿದಾರೆ ಮೇಡಮ್.
Vadlamudi electrical, Chetan colony, Gadag road, Udupi. ನಮ್ಮಲ್ಲಿ ಎಲ್ಲ ತರಹದ ಎಲೆಕ್ಟ್ರಿಕಲ್ ಗೂಡ್ಸ್ ಮತ್ತು tubelight, L E D bulb, fan, ಎಲ್ಲ ತರಹದ ವಸ್ತುಗಳು ನಮ್ಮಲ್ಲಿ ಸಿಗುತ್ತವೆ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.